ನಮಸ್ಕಾರ ಸ್ನೇಹಿತರೆ, BHUVI'S RECIPES AND VLOG ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ನಾನು ಕಳೆದ ವ್ಲಾಗಲ್ಲಿ ಹೇಳಿದ್ದೆ ನಾವು ಶೃಂಗೇರಿಗೆ ಹೋಗಿದ್ದೀವಿ ಅಂತ. ನಾವು ಶೃಂಗೇರಿಯಿಂದ ಮತ್ತೆ ಈಗ ಹೊರನಾಡು ಹೊರಟಿದ್ದೀವಿ. ಹೋಗ್ಬೇಕಾದ್ರೆ ವಾತಾವರಣ ತುಂಬ ಚೆನ್ನಾಗಿತ್ತು ನೋಡಿ. ಬೆಟ್ಟ ಗುಡ್ಡ ಎಲ್ಲ ಎಷ್ಟು ಚೆನ್ನಾಗಿದೆ ಅಂದರೆ ನಿಜವಾಗ್ಲೂ ಹೇಳೋದಲ್ಲ ಸ್ನೇಹಿತರೆ, ನೀವು ಅಲ್ಲಿ ಫ್ರೀಯಾಗಿದ್ದಾಗ ಹೋದ್ರೇ ನಿಮ್ಗೆ ಗೊತ್ತಾಗುತ್ತೆ. ಸಣ್ಣ ಸಣ್ಣ ಮಳೆ ಬೀಳ್ತಾಯಿತ್ತು. ಈ ಮಳೆ ಮಳೆ ಕಾಲದಲ್ಲಿ ಮಲೆನಾಡು ನೋಡಲಿಕ್ಕೇ ತುಂಬ ಸುಂದರವಾಗಿರುತ್ತೆ ಮಳೆಗಾಲದಲ್ಲಿ. ಅಷ್ಟೇ ಚೆನ್ನಾಗಿತ್ತು ವಾತಾವರಣ. ಎಲ್ಲ ಕಡೆ ಹಸಿರು ಹಸಿರಾಗಿ ಸಣ್ಣಗೆ ಹನಿ ಬೀಳ್ತಾಯಿತ್ತು ನೋಡಿ ಸ್ನೇಹಿತರೆ. ಇವಾಗ ಹೊರನಾಡು ಸಿಕ್ತು, ಇವಾಗ ಹೋಗ್ತಾ ಇದ್ದೀವಿ. ದರ್ಶನಕ್ಕಂತೂ ಸಿಕ್ಕಾಪಟ್ಟೆ ರಶ್ ಇದ್ರು ಸ್ನೇಹಿತರೆ. ಒಳಗಡೆ ವಿಡಿಯೋ ಮಾಡೋಂಗಿಲ್ಲ ಅಂದ್ಬಿಟ್ಟು ಮಂಗಳಾರತಿ, ಮಹಾಮಂಗಳಾರತಿ ಆಗ್ತಾಯಿತ್ತು ಮಧ್ಯಾಹ್ನ ಒಂದೂವರೆಗೆ ಮಹಾಮಂಗಳಾರತಿ ಅಂತ ನೋಡಿ. ಅಮ್ಮನವ್ರನ್ನ ದೂರದಿಂದ ವಿಡಿಯೋ ಮಾಡಿದ್ದೀವಿ, ಒಳಗಡೆ ವಿಡಿಯೋ ಎಲ್ಲ ಇಲ್ಲ. ಅಮ್ಮನವ್ರ ಮಂಗಳಾರತಿ ಆದಮೇಲೆ ದರ್ಶನ ಮಾಡಿ, ದರ್ಶನಕ್ಕಿಂತ ಫಸ್ಟ್ ನಾವು ಈ ಕಡೆಗೆ ಬಂದ್ವಿ. ಊಟಕ್ಕೆ ತುಂಬ ರಶ್ ಇತ್ತು ಅಂದ್ಬಿಟ್ಟು ಪ್ರಸಾದ ತೊಗೊಳ್ಳಿ ಅಂತ ಅಲ್ಲಿ ಹೇಳ್ತಾಯಿದ್ರು. ಬೇಗ ಪ್ರಸಾದ ತೊಗೊಳ್ಳಿ, ಲೇಟ್ ಆಗುತ್ತೆ ಅಂತ ಪ್ರಸಾದಕ್ಕೆ ಬಂದಿದ್ದೀವಿ. ಅಮ್ಮನವ್ರ ಪ್ರಸಾದಕ್ಕೆ, ಅನ್ನಪೂರ್ಣೇಶ್ವರಿ ಅಮ್ಮನವ್ರ ಪ್ರಸಾದ ತಿನ್ನಲಿಕ್ಕೆ ಅಮ್ಮ, ನಾನು, ಮಗ ಮಗ ಮಗಳು, ಅಳಿಯ, ಮೊಮ್ಮಕ್ಕಳೆಲ್ಲರೂ ಬಂದಿದ್ದೀವಿ. ಇಲ್ಲಿ ನೋಡಿ ಮಗಳು ಮೊಮ್ಮಕ್ಕಳೆಲ್ಲ ಕೂತಿದ್ದಾರೆ, ಅಳಿಯವರೆಲ್ಲ ಕೂತಿದ್ದಾರೆ, ಅಮ್ಮ ಆ ಕಡೆ ಕೂತೈತೆ. ಇಲ್ಲಿ ನಾನು ನನ್ನ ಮಗ ಕೂತ್ಕೊಂಡು ವಿಡಿಯೋ, ಅಲ್ಲಿ ವಿಡಿಯೋ ಮಾಡಬೇಡಿ, ಫೋನ್ ಆಫ್ ಮಾಡಿ, ಫೋನ್ ಆಫ್ ಮಾಡಿ ಅಂತ ಇದ್ದಾರೆ. ಪ್ರಸಾದ ತಿನ್ನಬೇಕಾದ್ರೆ ನಾನು ನಾನು ಸುಮ್ಮನೆ ಒಂದೊಂದು ಕ್ಲಿಪ್ಪಿಂಗ್ ತೊಗೊಂಡೆ. ಪ್ರಸಾದ ಅಂತೂ ತುಂಬ ಚೆನ್ನಾಗಿತ್ತು. ಅನ್ನ, ಸಾಂಬಾರು ಮತ್ತು ರಸ, ಪುಳಿಯೋಗರೆ, ಪಾಯಸ. ನೋಡಿ ಪುಳಿಯೋಗರೆ ಮತ್ತು ಪಾಯಸ ಹಾಕಿದ್ರು, ಪಲ್ಯ ಥರ ಹಾಕಿದರು. ತುಂಬ ಚೆನ್ನಾಗಿತ್ತು ಟೇಸ್ಟ್ ಅಮ್ಮನವ್ರ ಪ್ರಸಾದ. ಪ್ರಸಾದ ಊಟ ಮಾಡ್ಕೊಂಡು ಸೇಮ್ ಧರ್ಮಸ್ಥಳ ಟೇಸ್ಟೇ ಆಗಿತ್ತು, ಹಾಗಿತ್ತು ಸ್ನೇಹಿತರೆ. ನೋಡಿ ಪಾಯಸ ಅಂತೂ ಎಷ್ಟು ಚೆನ್ನಾಗಿತ್ತು. ನಾವು ಮನೇಲಿ ಮಾಡಿದ್ರು ಈ ಟೇಸ್ಟ್ ಬರೋಲ್ಲ. ಅದೇ ಹೇಳೋದು ದೇವ್ರದ್ದು ಲೀಲೆ ಅಂದ್ಬಿಟ್ಟು. ಅಮ್ಮನವ್ರ ಪ್ರಸಾದ ಅಷ್ಟೇ ಚೆನ್ನಾಗಿತ್ತು. ನಾವು ಪ್ರಸಾದ ಎಲ್ಲ ತಿಂದ್ಬಿಟ್ಟು ಮತ್ತೆ ಇವಾಗ ದೇವಸ್ಥಾನದ ದರ್ಶನಕ್ಕೆ ಒಳಗಡೆಗೆ ಬಂದ್ವಿ ಮತ್ತೊಂದು ಸತಿ. ಅವಾಗಲೂ ಜನ ಇದ್ದರೂ ಪರವಾಗಿಲ್ಲ ಅಂದ್ಬಿಟ್ಟು ದರ್ಶನ ಮುಗಿಸ್ಕೊಂಡು ಈಚೆ ಬರ್ತಾಯಿದ್ದೀವಿ. ಈಚೆ ನೋಡಿ ಯಾವ ಥರ ಇದೆ ವಾತಾವರಣ ದೇವಸ್ಥಾನದ ಒಳಗಡೆ ಎಲ್ಲ. ಇವಾಗೆಲ್ಲ ಫುಲ್ಲು ದರ್ಶನ ಮುಗಿಸ್ಕೊಂಡು ಮತ್ತೆ ನಾವು ಬೆಂಗಳೂರು ಧರ್ಮಸ್ಥಳ ಹೋಗೋಣ ಅಂದ್ಕೊಂಡು, ಬಟ್ ಟೈಮ್ ಇರಲಿಲ್ಲ ಸ್ನೇಹಿತರೆ. ಅಳಿಯಂಗೆ ಬೆಳಗ್ಗೆ ಬಾಡಿಗೆಗಿತ್ತು, ಅದರಿಂದ ಎಲ್ಲ ನಾಳೆ ಕೆಲಸ ಇದೆ, ನಾನು ಹೋಗಲೇಬೇಕು ಅಂದ್ಬಿಟ್ಟು ಬರ್ತಾಯಿದ್ವಿ. ಧರ್ಮಸ್ಥಳಕ್ಕೆ ಬರಬೇಕಾದ್ರೆ ಇಲ್ಲಿ ನೀರು ಸಂಗಮ ಆಗುತ್ತೆ ಅಂದ್ಬಿಟ್ಟು ನಮ್ಮ ಅಳಿಯ ಕರ್ಕೊಂಬಂದರು. ವಾಟರ್ ಫಾಲ್ಸ್ ತುಂಬ ಚೆನ್ನಾಗಿದೆ, ಬನ್ನಿ ಅಕ್ಕ ನೋಡಿವ್ರಂತೆ ಅಂತ ಹೇಳ್ಬಿಟ್ಟು. ಹೆಂಗಿದೆ ನೋಡಿ ಚಾರ್ಮಾಡಿ ಘಾಟು, ಈ ಕೊಟ್ಟಿಗೆಹಾರದಿಂದ ಧರ್ಮಸ್ಥಳಕ್ಕೆ ಹೋಗೋ ರೋಡು ತುಂಬ ಚೆನ್ನಾಗಿತ್ತು. Thank you for watching.